ದಕ್ಷಿಣದ ಸಿಂಹ ಇಮ್ಮಡಿ ಪುಲಕೇಶಿ. ಚಾಲುಕ್ಯ ಸಾಮ್ರಾಟ ಪುಲಕೇಶಿ ದ್ವಿತೀಯ. ಕ್ರಿ ಶ ಏಳನೇ ಶತಮಾನದ ಪ್ರಾರಂಭದಲ್ಲಿ ಭಾರತವೆಂಬ ವೈವಿಧ್ಯಮಯ ದೇಶದ ದಕ್ಷಿಣ ಭಾಗದಲ್ಲಿ ಮಾಲಪ್ರಭಾ ನದಿಯ ತೀರದಲ್ಲಿರುವ ಬಾದಾಮಿ ನಗರದಿಂದ ಒಬ್ಬ ಮಹಾನ್ ಸಾಮ್ರಾಟ್ ಹೊರಹೊಮ್ಮಿದನು. ಅವನು ಇಮ್ಮಡಿ ಪುಲಕೇಶಿ ಪಕೇಶಿ ಎ ಚಾಲುಕ್ಯ ವಂಶದ ಶ್ರೇಷ್ಠ ರಾಜ. ಪುಲಕೇಶಿ ಜನ್ಮತಃ ರಾಜಸಿಂಹಾಸನದವರಿಗೆಲ್ಲ ಅಲ್ಲ. ಅವನ ತಂದೆ ಕೀರ್ತಿವರ್ಮಣನು ಮೃತಪಟ್ಟ ಬಳಿಕ ಪುಲಕೇಶಿಯ ಚಿಕ್ಕ ವಯಸ್ಸಿನಲ್ಲಿ ಅವನ ಮಾವ ಮಂಗಳೇಶನು ಆಳ್ವಿಕೆ ಕೈಗೊಂಡನು. ಆದರೆ ನಸುಕಿನ ಬೆಳಕು ಹೆಮ್ಮೆಯ ಮೇಲೆ ಬೀಳಬೇಕಾಗಿತ್ತು. ಪುಲಕೇಶಿ ತನ್ನ ಹಕ್ಕಿಗಾಗಿ ಯುದ್ಧ ಮಾಡಿ ಮಾವನನ್ನು ಸೋಲಿಸಿ ತಾನೇ ಬಾದಾಮಿ ಸಿಂಹಾಸನಕ್ಕೆ ಏರಿದನು. ಇದು ಅವನ ಧೈರ್ಯ ಮತ್ತು ನ್ಯಾಯಪರ ನಾಯಕತ್ವಕ್ಕೆ ಪ್ರಾರಂಭವಾಗಿತ್ತು. ಆರು ಹಂಡ್ರೆಡ್ ಹತ್ತು ಕ್ರಿ ಶ ಸುಮಾರಿಗೆ ಪುಲಕೇಶಿ ಬಾದಾಮಿ ವಾತಾಪಿ ದ ರಾಜನಾಗಿದ್ದ ಮೇಲೆ ಆತ ತನ್ನ ಸಾಮ್ರಾಜ್ಯವನ್ನು ಬಲಪಡಿಸಲು ಮತ್ತು ವಿಸ್ತರಿಸಲು ಮುಂದಾದನು. ಆದರೆ ಅವನು ಕೇವಲ ವಿಜಯಲಾಲಸೆಯಿಂದ ಆಡಿದವನು ಅಲ್ಲ. ಅವನು ಸಂವಿಧಾನ ಶಿಲ್ಪಿ, ತಂತ್ರಜ್ಞ, ಕಲೆಗಳ ಅಭಿಮಾನಿ, ರಾಜಕೀಯದ ಪಂಡಿತನೂ ಆಗಿದ್ದನು. ಆತನ ಆಡಳಿತದಿಂದ ಬಾದಾಮಿ ಅಭಿವೃದ್ಧಿ ಕಂಡಿತು. ಕವಿಗಳು, ಕಲಾವಿದರು, ಪಂಡಿತರು ಆತನ ಅರಮನೆಯಲ್ಲಿ ಆಶ್ರಯ ಪಡೆದರು. ರಾಜಕೀಯ ಮತ್ತು ಸಂಸ್ಕೃತಿಯ ಕೇಂದ್ರೀಯ ತಾಣವಾಗಿ ಬಾದಾಮಿ ಹೊತ್ತಿಗೆ ಹೊಳೆಯಿತು. ದಕ್ಷಿಣ ಭಾರತದ ಅನೇಕ ಚಿಕ್ಕ ರಾಜ್ಯಗಳು ಆ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದವು. ಅವುಗಳಲ್ಲಿ ಪ್ರಥಮವಾಗಿ ಪುಲಕೇಶಿ ಕದಂಬರ ರಾಜರನ್ನು ಸೋಲಿಸಿ ಅವರ ಭೂಮಿಯನ್ನು ತನ್ನ ಅಧೀನಕ್ಕೆ ತಂದನು. ಆತನ ನಂತರದ ವಿಜಯಗಳಲ್ಲಿ ಆಲೂಪರು, ಗಂಗರು, ಪಾಂಡ್ಯರು ಕೂಡ ಸೇರಿದ್ದರು. ಆದರೆ ಪುಲಕೇಶಿಯೆದುರಿಗಿರುವ ಅತಿದೊಡ್ಡ ಸವಾಲು ಉತ್ತರ ಭಾರತದಿಂದ ಬಂದಿತು. ಹರ್ಷವರ್ಧನ ಎಂಬ ಶಕ್ತಿಶಾಲಿ ರಾಜ. ಉತ್ತರ ಭಾರತವನ್ನು ಒಟ್ಟು ಗೆದ್ದ ಹರ್ಷನು ದಕ್ಷಿಣಕ್ಕೆ ಮುಂದಾದನು. ಆದರೆ ಪುಲಕೇಶಿ ಅವನಿಗೆ ಮಣಿಯನ್ನು ಹಾಕಿದನು. ನರ್ಮದಾ ನದಿಯ ತೀರದಲ್ಲಿ ನಡೆದ ಮಹಾಯುದ್ಧದಲ್ಲಿ ಪುಲಕೇಶಿ ಹರ್ಷನ ಸೇನೆಯನ್ನು ಸೋಲಿಸಿ ಉತ್ತರ ಭಾರತದ ವಿಸ್ತರಣೆಗೆ ತಡೆಯಾಗಿ ನಿಂತನು. ಇಂತಹ ಮಹಾಪ್ರಾಪ್ತಿಯಿಂದ ಆತನು ದಕ್ಷಿಣಪತೇಶ್ವರ ಎಂಬ ಬಿರುದನ್ನು ಗಳಿಸಿದನು. ಪೂರ್ವ ಇರಾನಿನ ಪರ್ಷಿಯನ್ ಸಾಮ್ರಾಜ್ಯದೊಂದಿಗೆ ಆತ ಸ್ನೇಹದ ನಂಟು ಇಟ್ಟುಕೊಂಡಿದ್ದನು. ಪರ್ಷಿಯಾ ದೂತನನ್ನು ಆತನು ಆತಿಥ್ಯದಿಂದ ಸ್ವೀಕರಿಸಿದನು. ಇದು ಆ ಕಾಲದ ರಾಜನಿಗೆ ಅಪರೂಪ. ಪುಲಕೇಶಿ ಧರ್ಮ ಸಹಿಷ್ಣು. ಅವನು ಶೈವ, ವೈಷ್ಣವ ದೇವಾಲಯಗಳಿಗೆ ಆಸರೆ ಕೊಟ್ಟಾಗ ಜೈನ ಮತ್ತು ಬೌದ್ಧ ಧರ್ಮಗಳಿಗೂ ಗೌರವವಿತ್ತು. ಐಹೋಲ್ ಮತ್ತು ಪಟ್ಟದಕಲ್ಲಿನ ದೇವಾಲಯಗಳು ಆತನ ಕಾಲದ ಶ್ರೇಷ್ಠತೆಯ ಸಾಕ್ಷಿಗಳು. ಐಹೋಲ್ ಭಾರತೀಯ ದೇವಾಲಯ ಶಿಲ್ಪಕಲೆಯ ಪೀಠ ಎಂದು ಗುರುತಿಸಲ್ಪಟ್ಟಿತು. ಆದರೆ ಪುರಾತನ ಚಕ್ರವರ್ತಿಗಳಂತೆ ಆತನ ಇಡೀ ಜೀವನವು ಜಯಗಳಲ್ಲೇ ಮುಗಿದಿಲ್ಲ. ತಮಿಳುನಾಡಿನಲ್ಲಿ ಹೊರಹೊಮ್ಮಿದ ಪಲ್ಲವ ರಾಜ ನರಸಿಂಹವರ್ಮನ್ ಆ ಎಂಬ ಪ್ರಬಲ ಶತ್ರುವು ಅವನ ಶ್ರೇಷ್ಠತೆಗೆ ಸವಾಲು ಹಾಕಿದನು. ಹಲವು ಯುದ್ಧಗಳ ನಂತರ ಆರು ಹಂಡ್ರೆಡ್ ನಲವತ್ತೆರಡು ಕ್ರಿ ಶ ರಲ್ಲಿ ಪಲ್ಲವರು ಬಾದಾಮಿಗೆ ದಾಳಿ ಮಾಡಿದಾಗ ಪುಲಕೇಶಿ ಅತಿದೊಡ್ಡ ಯುದ್ಧವೊಂದರಲ್ಲಿ ಹೋರಾಡಿ ಸಾಹಸಿಕವಾಗಿ ಮರಣ ಹೊಂದಿದನೆಂದು ಇತಿಹಾಸ ಹೇಳುತ್ತದೆ. ಆತನ ಮರಣದ ಬಳಿಕ ಪುಲಕೇಶಿಯ ಮಗ ವಿಕ್ರಮಾದಿತ್ಯ ಐ ಬಾದಾಮಿಯನ್ನು ಮರುಕಳೆದನು ಮತ್ತು ಚಾಲುಕ್ಯ ಸಾಮ್ರಾಜ್ಯವನ್ನು ಪುನರ್ ಸ್ಥಾಪಿಸಿದನು. ಇಮ್ಮಡಿ ಪುಲಕೇಶಿಯ ಇತಿಹಾಸಪೂರ್ಣ ಸಂಕೇತ. ಪುಲಕೇಶಿ ದ್ವಿತೀಯನ ಆಡಳಿತದ ಕಾಲವು ಚಾಲುಕ್ಯರ ಸುವರ್ಣಯುಗ ಎಂಬ ಹೆಸರನ್ನು ಪಡೆದಿದೆ. ಆತನ ರಾಜ್ಯವು ಉತ್ತರದ ನರ್ಮದೆಯಿಂದ ದಕ್ಷಿಣದ ಕಾವೇರಿ ನದಿವರೆಗೂ ಹರಡಿತು. ಇತಿಹಾಸಕಾರರು ಆತನನ್ನು ದಕ್ಷಿಣ ಭಾರತದ ಶ್ರೇಷ್ಠ ರಾಜರಲ್ಲಿ ಒಬ್ಬನಾಗಿ ಪರಿಗಣಿಸುತ್ತಾರೆ. ಅವನ ಅಡ್ಮಿನಿಸ್ಟ್ರೇಡ್ ಸಾಮ್ರಾಜ್ಯವು ದಕ್ಷಿಣ ಭಾರತದ ರಾಜಕೀಯ ಶಕ್ತಿಯನ್ನಾಗಿ ರೂಪಿಸಿತು. ಆತನ ವಿಜಯಗಳು ಕಲಾ ಪ್ರೋತ್ಸಾಹ, ಧರ್ಮದ ಸಹಿಷ್ಣುತೆ ಮತ್ತು ರಾಜನೀತಿ ಇಂದು ಕೂಡ ಪ್ರೇರಣೆಯ ಮೂಲ. ಈ ಕತೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.